Hi friends, welcome to Kathaaranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಷನ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಮುತ್ತೈದೆ ಸೌಭಾಗ್ಯ. ಎಂದಿನಂತೆ ಬೆಳಿಗ್ಗೆ ತುಸು ತಡವಾಗಿ ಎದ್ದೆ. ನಿಶ್ಶಬ್ದದಿಂದಿರುವ ಮನೆಯಲ್ಲಿ ಇಂದು ಸದ್ದುಗದ್ದಲ. ಮನೆಯವರು ರೋದಿಸುತ್ತಿದ್ದಾರೆ ನನ್ನ ಮುಂದೆ ಕೂತು. ನಾನು ಎವೆಕೈಯಿಂದ ನೋಡಿದೆ. ಅರೆ, ಅಲ್ಲಿ ಮಲಗಿದ್ದು ನಾನೇ, ಅಂದರೆ ನಾನು ಬದುಕಿಲ್ವಾ? ಅದಕ್ಕೆ ನೆರೆದವರ ರೋದನೆ. ನಾ ಸತ್ತಿದ್ದಾದರೂ ಹೇಗೆ? ಬುದ್ಧಿ ಯೋಚಿಸಲು ಬಿಡಲಿಲ್ಲ. ಸುತ್ತ ಸದ್ದುಗದ್ದಲವಿದ್ದರೆ ಹೇಗೆ ಯೋಚಿಸೋದು? ಇದು ಕನಸಾ ಅಥವಾ ನಿಜವಾ ಗೊತ್ತಾಗಲಿಲ್ಲ. ಕನಸಲ್ಲ, ನಿಜವೇ. ಯಾರೆಲ್ಲ ಬಂದಿದ್ದಾರೆ ಎಂದು ನೋಡುತ್ತಾ ಟಿವಿಯಿಂದ ನಡೆದೆ. ನನ್ನ ಆಪ್ತರೆಲ್ಲರೂ ಇದ್ದಾರೆ. ಎಲ್ಲಾದರೂ ಹೋಗಿ ಸಾಯಿ ಅಂದವರು ಸಹ ಕಣ್ಣೀರಿಡುತ್ತಿದ್ದಾರೆ. ಕಲಾಕಾರ್ ಕಣೋ ಅಂದು ಅವರ ಬೆನ್ನು ತಟ್ಟಿದೆ. ಅವರಿಗೆ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ನನ್ನನ್ನು ಎತ್ತಿಕೊಂಡು ಹೋಗಿ ಮರದ ಕುರ್ಚಿಯಲ್ಲಿ ಕೂರಿಸಿದರು. ಸಣ್ಣ ಇರುವಾಗ ಅಪ್ಪ ಅಮ್ಮನ ಮುಂದೆ, ಮದುವೆಯಾದ ಮೇಲೆ ಗಂಡನ ಮುಂದೆ ನಗ್ನ ಆಗಿದ್ದವಳು ಈಗ ನನ್ನದೇ ಕುಟುಂಬದವರ ಎದುರು ನಗ್ನಳಾಗಿದ್ದೆ. ವ್ಯತ್ಯಾಸ ಇಷ್ಟೆ, ಅವತ್ತು ಜೀವ ಇತ್ತು, ಇವತ್ತು ಜೀವ ಇಲ್ಲ. ತಲೆಯ ಮೇಲೆ ನೀರು ಬಿದ್ದಾಗ ಮೈ ಕಂಪಿಸಿತು. ಬಿಸಿ ಸ್ವಲ್ಪ ಜಾಸ್ತಿಯೇ ಇತ್ತು. ಹೋಯ್, ನೀರು ತುಂಬ ಬಿಸಿ ಇದೆ ಮಾರಾಯ್ರೆ, ಸ್ವಲ್ಪ ತಣ್ಣೀರು ಹಾಕಿ ಅಂತ ಕೂಗಿದೆ. ಅವರ್ಯಾರಿಗೂ ನನ್ನ ಕೂಗು ಕೇಳಿಸಲೇ ಇಲ್ಲ. ಜೀವಂತ ಇದ್ದಾಗ ನನ್ನ ನೋವು ಅರ್ಥ ಆಗಿದ್ದರೆ ಅಲ್ಲವ ಸತ್ತ ಮೇಲೆ ಅರ್ಥ ಆಗೋಕೆ. ಶೀಗೆಕಾಯಿ ವಾಸನೆ ಮೂಗಿಗೆ ರಾಚಿತು. ನನ್ನ ಶ್ಯಾಂಪು ಒಳಗಿದೆ. ಇದೆಲ್ಲ ಯಾಕೆ? ಥೂ ಗಬ್ಬು ಎಂದು ನಾನು ಮಾತಾಡುತ್ತಾ ಇದ್ದಂತೆ ಅವರು ಶೀಗೆಕಾಯಿ ಹುಡಿಯನ್ನು ತಲೆಗೆ ಹಚ್ಚಿ ಮೈಗೆ ಅರಿಶಿನ ಹಚ್ಚಿ ಸ್ನಾನ ಮಾಡಿಸಿ ಮುಗಿಸಿಯೇ ಬಿಟ್ಟರು. ಹೊಸದು ಬಿಳಿ ಟವೆಲ್ನಿಂದ ಮೈ ಒರೆಸಿ ಇನ್ನೊಂದನ್ನು ತಲೆಗೆ ಕಟ್ಟಿದರು. ಅತ್ತೆ ಅಳುತ್ತಲೇ ಒಳಗಿನಿಂದ ನನ್ನ ಧಾರೆ ಸೀರೆ ತಂದು ಕೊಟ್ಟರು. ನನ್ನ ಧಾರೆ ಸೀರೆ, ನನ್ನ ಮದುವೆಯ ಸೀರೆ, ಈಗ್ಯಾಕೆ ಈ ಸೀರೆ ತಂದರು? ನನಗೆ ಉಡಿಸೋಕೆ ತಂದರು ಅಂತ ಕಾಣುತ್ತೆ. ನನ್ನ ಮದುವೆಗೆ ಅಂತ ಅಪ್ಪ ಹದಿನೈದು ಸಾವಿರ ಕೊಟ್ಟು ತಗೊಂಡಿದ್ದು. ನನ್ನ ನೆಚ್ಚಿನ ಸೀರೆ ಅದು. ಅದನ್ನು ನನ್ನ ಮೈಗೆ ಉಡಿಸಿಯೇ ಬಿಟ್ಟರು. ಒಬ್ಬರು ತಲೆ ಒರೆಸಿ ಚೆನ್ನಾಗಿ ಬಾಚಿದರು. ಓಯ್ ಅಕ್ಕ, ಸ್ವಲ್ಪ ಮೆತ್ತಗೆ ಬಾಚಿ, ಸಿಕ್ಕು ಇದೆ, ನಂಗೆ ನೋವಾಗುತ್ತೆ ಎಂಬ ನನ್ನ ಕೂಗು ಕೇಳಿಸಿತಾ ಅವರಿಗೆ? ಊಹು, ಇಲ್ಲ.
ಜೋರಾಗಿ ಬಾಚಿ ಟೈಟ್ ಜಡೆ ಹಾಕಿದರು. ಅಯ್ಯೋ, ಇಷ್ಟು ಟೈಟ್ ಯಾರಾದರೂ ಕಟ್ತಾರಾ? ತಲೆ ನೋವಾಗುತ್ತೆ, ಸ್ವಲ್ಪ ಸಡಿಲ ಮಾಡಿ ಅಕ್ಕ ಎಂದು ಮತ್ತೆ ಕೂಗಿದೆ. ಅದು ಕೇಳಿಸಲಿಲ್ಲ ಅವರಿಗೆ. ಜಡೆಗೆ ಮಲ್ಲಿಗೆ ಗುಲಾಬಿ ಹೂ ಮುಡಿಸಿದರು. ಕೈಗೆ ಗಾಜಿನ ಬಳೆಗಳು ತೊಡಿಸಿದರು. ಅದು ನನ್ನದೇ. ಬರೋ ತಿಂಗಳು ನನ್ನ ಗೆಳತಿಯ ಮದುವೆಗೆ ಹೋಗಬೇಕು ಅಂತ ಎಲ್ಲ ತಗೊಂಡಿಟ್ಟಿದ್ದೆ. ನನ್ನ ಸೀರೆಗೆ ಮ್ಯಾಚಿಂಗ್ ಆಗಿತ್ತು ಆ ಬಳೆಗಳು. ಹಣೆಗೆ ಬಿಂದಿ ಇಟ್ಟು ಮೇಲೆ ಕುಂಕುಮ ಇಟ್ಟು ಕೆನ್ನೆಯ ಎರಡು ಬದಿಗೆ ಅರಿಶಿನ ಹಚ್ಚಿದರು. ಆಹಾ, ಎಷ್ಟು ಚಂದ ಕಾಣ್ತಾ ಇದ್ದೀನಿ ನಾನು. ನನ್ನ ಫೋನಲ್ಲಿ ಸೆಲ್ಫಿ ತಗೊಂಡು ನನ್ನ ಗ್ರೂಪಲ್ಲಿ ಹಾಕಿ ವಾಟ್ಸಪ್ಪಲ್ಲಿ ಸ್ಟೇಟಸ್ ಕೂಡ ಹಾಕಬೇಕು. ಈ ಹಾಳಾದ ಫೋನ್ ಯಾಕೆ ನನ್ನ ಕೈಗೆ ಹಿಡಿಯೋಕ್ಕಾಗ್ತಿಲ್ಲ? ಓ, ನಾನೀಗ ಬದುಕಿಲ್ಲ ಅಲ್ವಾ, ಕರ್ಮ, ಮರ್ತೇ ಬಿಟ್ಟಿದ್ದೆ ಎಂದು ನನ್ನಷ್ಟಕ್ಕೆ ಮಾತಾಡಿಕೊಳ್ಳುತ್ತಿರುವಾಗ, ಪ್ರೀತು ಬಾರೋ ಇಲ್ಲಿ, ನಿನ್ನ ಹೆಂಡ್ತಿಗೆ ಹೂ ಬಳೆ ಮುಡಿಸು ಅಂತ ಅವರನ್ನು ಕರೆದ ಸದ್ದು ನನ್ನ ಕಿವಿಗೆ ಬಿತ್ತು. ಅವರು ಅಳುತ್ತಲೇ ನನ್ನ ಬಳಿ ಬಂದವರು ಕೈಗೆ ಬಳೆ ತೊಡಿಸಿ, ತಲೆಗೆ ಹೂ ಮುಡಿಸಿ, ಹಣೆಗೆ ಸಿಂಧೂರ ಇಟ್ಟರು. ಈಗ್ಯಾಕೆ ಅಳೋದು, ಅಳಬೇಡಿ ಪ್ರೀತು ಎಂದು ಅವರ ಕಣ್ಣೀರನ್ನು ಒರೆಸುವ ವ್ಯರ್ಥ ಪ್ರಯತ್ನ ಮಾಡಿದೆ. ಎಷ್ಟೇ ಕೋಪದಲ್ಲಿದ್ದರೂ ಅವರ ಕಣ್ಣೀರು ನೋಡೋಕೆ ನಂಗಾಗಲ್ಲ. ಅವರು ನನ್ನ ಮುಂದಿನಿಂದ ಎದ್ದು ಹೋದರು. ಹೌದು, ನಾನು ಏಕೆ ಸತ್ತೆ ಎಂದು ಯೋಚಿಸುತ್ತಿರುವಾಗಲೇ ನನ್ನಪ್ಪ, ಅಮ್ಮ, ಅಣ್ಣ, ಅತ್ತಿಗೆ ಕೂಡ ಬಂದರು. ಏನಾಯಿತು ನನ್ನ ಮಗಳಿಗೆ, ಏನಾಯಿತು ಏನಾಯಿತು ಅಂತ ಯಾರಾದರೂ ಹೇಳಿ ಎಂದು ಅಪ್ಪ ಅಮ್ಮ ಎದೆಗೆ ಹೊಡೆದುಕೊಂಡು ಜೋರಾಗಿ ಅಳ್ತಾ ಮಲಗಿಸಿದ ನನ್ನ ಬಳಿ ಬಂದರು. ಅಳಬೇಡಿ ಅಪ್ಪ, ನೀವತ್ರೆ ನನಗೂ ಅಳು ಬರುತ್ತೆ, ಪ್ಲೀಸ್ ಅಪ್ಪ ಎಂದು ಅಪ್ಪನ ಭುಜಕ್ಕೆ ಒರಗಿದೆ. ಬೀಗ್ರೆ, ನಿನ್ನೆ ಬೆಳಿಗ್ಗೆ ಎಲ್ಲ ಚೆನ್ನಾಗಿಯೇ ಇದ್ಲು. ರಾತ್ರಿ ಎದೆನೋವು ಅಂತ ನರಳ್ತಾ ಇದ್ಲು. ಆಗ ಆಸ್ಪತ್ರೆಗೆ ಕರ್ಕೊಂಡೋದ್ವು. ಅಲ್ಲಿ ಹೋಗುವಾಗ ಶ್ರುತಿ ನಮ್ಮನ್ನು ಬಿಟ್ಟೋಗಿದ್ಲು. ಅದೇನು ಹೃದಯ ಸ್ತಂಭನ ಆಗಿದೆ ಅಂತ ಡಾಕ್ಟರ್ ಹೇಳಿದರು. ಅರ್ಧ ಗಂಟೆ ಮುಂಚೆ ಬಂದಿದ್ರೆ ಉಳಿಸಬಹುದಿತ್ತು ಅಂತ ಹೇಳಿದರು ಎಂದು ನನ್ನ ಮಾವ ಅಪ್ಪನಿಗೆ ಹೇಳ್ತಾ ಇದ್ರು. ಅಮ್ಮ ಅತ್ತು ಅತ್ತು ಪ್ರಜ್ಞೆ ತಪ್ಪಿ ಬಿದ್ದರು. ಮಾವನ ಮಾತು ಕೇಳಿಸ್ಕೊಂಡು ನನಗೆ ಆಶ್ಚರ್ಯವಾಯಿತು. ನನಗೆ ಹೃದಯ ಸ್ತಂಭನ ಆಯಿತಾ? ನನ್ನ ವಯಸ್ಸಿನ್ನು ಇಪ್ಪತ್ತೇಳು, ಇಷ್ಟು ಬೇಗ ನಾನು ಸತ್ತು ಹೋದೆನಾ? ನನಗೇನು ಹೃದಯ ಸಂಬಂಧಿ ಕಾಯಿಲೆ ಇರಲಿಲ್ಲ, ಅತಿಯಾದ ಬೊಜ್ಜು ಕೂಡ ಇರಲಿಲ್ಲ, ಯಾವ ರೋಗವೂ ಇರಲಿಲ್ಲ. ಆದರೂ ನಾನು ಇಷ್ಟು ಬೇಗ ಯಾಕೆ ಸತ್ತೆ? ನಂಗಿನ್ನೂ ಬದುಕಬೇಕು ಅನ್ನಿಸ್ತಾ ಇದೆ. ನನ್ನ ಎತ್ತಿ ನಂಗೆ ಜೀವ ಕೊಟ್ಟಿದ್ದು ನೀವೇ ಅಲ್ವಾ? ಈಗಲೂ ನೀವೇ ನನಗೆ ಮತ್ತೆ ಜೀವ ಕೊಡಿ ಅಮ್ಮ. ನಾನು ಕೂಡ ನಿನ್ನಂತೆ ಅಮ್ಮ ಆಗಬೇಕು. ಏಳಮ್ಮ ಮೇಲೆ, ಮಾತಾಡು ಅಮ್ಮ. ನೀನು ಮಾತಾಡಲ್ವಾ? ಆಯ್ತು ಬಿಡು, ಮಾತಾಡಬೇಡ. ಹೋಗ್ಲಿ, ಈ ಸೀರೆಯಲ್ಲಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ಇದು ಅಪ್ಪ ನನ್ನ ಮದುವೆಲಿ ತೆಗೆದುಕೊಟ್ಟ ಸೀರೆ.
ನೆನಪಿದ್ಯಾ ಅಮ್ಮ, ಇಷ್ಟು ಜಾಸ್ತಿ ರೇಟಿನ ಸೀರೆ ನೀನು ಬೇಡ ಅಂತ ಹೇಳಿದಾಗ ಅಪ್ಪನೇ ಪರವಾಗಿಲ್ಲ, ಇದೇ ಸೀರೆ ಇರಲಿ ನನ್ನ ಮಗಳಿಗೆ ಅಂತ ಹೇಳಿದರು. ನೆನಪಾಯ್ತಾ ಅಮ್ಮ? ಒಂದು ಸಲ ನೋಡಮ್ಮ ಇಲ್ಲಿ ಎಂದು ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಅಮ್ಮನ ಬಳಿ ಕುಳಿತು ಅವರ ಭುಜವಿಡಿದು ಅಲ್ಲಾಡಿಸುತ್ತಿದ್ದೆ. ಆದರೆ ಅವರು ಎಚ್ಚರವಾಗಲಿಲ್ಲ. ಅಮ್ಮನ ಬಳಿ ಕುಳಿತಿದ್ದವಳು ಎದ್ದು ನನ್ನ ಪ್ರೀತು ಬಳಿ ನಡೆದೆ. ಪ್ರೀತು, ನೀವೇಳಿ, ಈ ಸೀರೆನಲ್ಲಿ ನಾನು ಹೇಗೆ ಕಾಣ್ತಾ ಇದ್ದೀನಿ, ಚೆನ್ನಾಗಿದ್ದೀನಾ ಎಂದು ಅವರ ಮುಂದೆ ನಿಂತು ಅವರಲ್ಲಿ ಕೇಳಿದೆ. ನಿಮಗಿನ್ನೂ ನನ್ನ ಮೇಲೆ ಕೋಪನಾ ಪ್ರೀತು? ನೀವು ಮಾತಾಡಲ್ವಾ? ಸರಿ, ಮಾತಾಡಬೇಡಿ. ಇನ್ನು ಮಾತಾಡಬೇಕನ್ಸಿದ್ರೂ ನಾನು ಇರೋದಿಲ್ಲ. ಇನ್ನು ಮಗು ವಿಷಯಕ್ಕೆ ಜಗಳ ಕೂಡ ಆಗೋದಿಲ್ಲ ಅಲ್ವಾ ಎಂದು ಪ್ರಶ್ನಿಸಿದೆ. ಆದರೆ ನನ್ನ ಪ್ರಶ್ನೆಗೆ ಅವರಿಂದ ಉತ್ತರ ಬರಲಿಲ್ಲ. ಅವರ ಪಕ್ಕಕ್ಕೆ ನಡೆದು ಭುಜಕ್ಕೆ ತಲೆಯಾನಿಸಿ ನಿಂತವಳಿಗೆ ಮೊದಲ ಬಾರಿ ಅವರ ಬಳಿ ನನ್ನ ಮನದಲ್ಲಿರುವ ನೋವನ್ನು ಹಂಚಿಕೊಳ್ಳಬೇಕು ಅನಿಸಿತು. ಅವರಲ್ಲಿ ಹಂಚಿಕೊಳ್ಳಲು ಶುರು ಮಾಡಿದೆ. ಪ್ರೀತು, ಇಷ್ಟು ಬೇಗ ಸತ್ತೆ ನಾನು ಅಂತ ಬೇಜಾರಿಲ್ಲ. ನಿಮಗೆ ಒಂದು ಮಗು ಎತ್ತು ಕೊಡೋಕೆ ಆಗಲಿಲ್ಲ ನನ್ನ ಕೈಲಿ ಅಂತ ತುಂಬ ನೋವಾಗ್ತಾ ಇದೆ. ನಾಲ್ಕು ವರ್ಷದ ಹಿಂದೆ ನಾನು ಸೀಮಂತ ಆಗುವಾಗ ಎಷ್ಟು ಖುಷಿ ಪಟ್ಟಿದ್ರಿ ನೀವು ಅಲ್ವಾ ಪ್ರೀತು? ನಮ್ಮ ಖುಷಿಗೆ ಯಾರ ದೃಷ್ಟಿ ಬಿತ್ತೋ ಏನೋ. ಸೀಮಂತದ ಮರುದಿನವೇ ನನಗೆ ಹೊಟ್ಟೆ ನೋವು ಬಂದು ನನ್ನ ಮಗು ಹೊಟ್ಟೆಯಲ್ಲಿಯೇ ಸತ್ತೋಯ್ತು. ಮತ್ತೆ ಎರಡು ಸಲ ಗರ್ಭ ಧರಿಸಿದೆ, ಆಗಲೂ ಹಾಗೆ ಆಯಿತು. ಯಾಕೆ ಹೀಗಾಯಿತು ಅಂತ ಡಾಕ್ಟರ್ ಬಳಿ ವಿಚಾರಿಸಿದಾಗ ನನ್ನ ಗರ್ಭಕೋಶ ಸಣ್ಣದಿದೆ, ಮಗು ಬೆಳವಣಿಗೆ ಆಗ್ತಾ ಇದ್ದಾಗೆ ಮಗುವಿಗೆ ಉಸಿರಾಡೋಕೆ ಕಷ್ಟ ಆಗುತ್ತೆ, ಹಾಗೆ ಮಗು ಸಾಯುತ್ತೆ ಅಂತ ಡಾಕ್ಟರ್ ಹೇಳಿದರು. ಇದರಲ್ಲಿ ನನ್ನ ತಪ್ಪೇನಿತ್ತು ಪ್ರೀತು? ಮೂರು ಸಲ ಮಗು ಕಳ್ಕೊಂಡು ನನ್ನ ನೋವು ನಿಮ್ಗೆ ಯಾರಿಗೂ ಅರ್ಥ ಆಗೇ ಇಲ್ಲ ಅಲ್ವಾ? ನೆನ್ನೆ ಏನಂದ್ರಿ ನೀವು? ಎಲ್ಲಾದರೂ ಹೋಗಿ ಸಾಯಿ ಅಂತ ಅಲ್ವಾ? ನೋಡಿ, ಸಾಯೋಕೆ ಎಲ್ಲೂ ಹೋಗಿಲ್ಲ, ಇಲ್ಲೇ ನಿಮ್ಮ ಮನೆಯಲ್ಲೇ ನಿಮ್ಮ ಕಣ್ಣೆದುರೇ ಸತ್ತಿದ್ದೀನಿ. ಈಗ ಸಮಾಧಾನ ಆಯಿತಾ? ಇನ್ನು ಮುಂದೆ ನಿಮಗೆ ನನ್ನ ಯೋಚನೆ ಇಲ್ಲ. ಒಂದು ಮಗು ಎತ್ತು ಕೊಡಲಾಗ್ದವಳು ಯಾವೆಣ್ಣೆ ನೀನು ಅಂತ ಹೇಳಿದರೆ ಕೇಳೋಕೆ ನಾನು ಕೂಡ ಇರೋದಿಲ್ಲ ಪ್ರೀತು. ಯಾಕೆ ಪ್ರೀತು, ಹೆಣ್ಣು ಮಕ್ಕಳು ಇರೋದು ಬರೀ ಮಕ್ಕಳನ್ನ ಇರೋದಕ್ಕೆ ಮಾತ್ರನಾ? ನಮಗೂ ಮನಸ್ಸಿದೆ, ನಮಗೂ ಭಾವನೆಗಳಿವೆ ಅಂತ ನೀವು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಅಪ್ಪ ಆಗಬೇಕು ಅಂತ ನಿಮಗಾಸೆ ಇದ್ದ ಹಾಗೆ ನನಗೂ ಕೂಡ ಅಮ್ಮ ಆಗಬೇಕು ಅಂತ ಆಸೆ ಇರಲ್ವ ಪ್ರೀತು? ಆದರೆ ನಾನೇನು ಮಾಡಲಿ ಹೇಳಿ? ನಿಮಗೆ ಒಂದು ಮಗು ಎತ್ತಿ ಕೊಡುವಷ್ಟು ಶಕ್ತಿ ನನಗಿರಲಿಲ್ಲ. ಹೋಗಲಿ ಬಿಡಿ, ಈಗ ಇದೆಲ್ಲ ಯಾಕೆ? ಆದರೆ ಇಷ್ಟು ಬೇಗ ನಾನು ಸಾಯ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ಪ್ರೀತು ಎಂದು ಕಣ್ಣಿನಿಂದ ಜಾರಿದ ಕಣ್ಣೀರನ್ನು ತೊಡೆದುಕೊಂಡೆ.
ಅಷ್ಟರಲ್ಲಿ ನನ್ನನ್ನು ಬಾಳೆ ಎಲೆ ಮೇಲೆ ಮಲಗಿಸಿ ಮೈ ಮೇಲೆ ಬಿಳಿ ಬಟ್ಟೆ ಜೊತೆ ಹೂ ಕೂಡ ಹಾಕಿದರು. ಬಂದವರೆಲ್ಲ ಬಂದಾಯ್ತು ಅಲ್ವಾ ಪ್ರೀತು, ನಡಿ ಎಣಕ್ಕೆ ಹೆಗಲು ಕೊಡು, ಸ್ಮಶಾನಕ್ಕೆ ಹೊರಡೋಣ ಎಂದು ಪ್ರೀತು ಪಕ್ಕಕ್ಕೆ ಬಂದು ಅವರ ಭುಜವಿಡಿದು ಮಾವ ಹೇಳಿದ್ರು. ಮಾವ, ನಿನ್ನೆಯವರೆಗೂ ಮಗಳೇ ಅಂತ ಕರೀತಾ ಇದ್ರಿ, ಈಗ ಎಣ ಅಂತ ಹೇಳ್ತಾ ಇದ್ದೀರಾ ಎಂದು ಅವರಿಂದೆಯೇ ನಡೆಯುತ್ತಾ ಕೇಳಿದೆ. ಊಹು, ಅವರಿಂದ ಏನೂ ಉತ್ತರ ಬರಲಿಲ್ಲ. ಹೌದು, ಸತ್ಮೇಲೆ ಹೆಸರು ಯಾರು ಹೇಳ್ತಾರೆ, ಎಲ್ಲರೂ ಹೇಳೋದು ಎಣ ಅಂತಾನೆ ಅಲ್ವಾ ಎಂದು ನನ್ನಷ್ಟಕ್ಕೆ ಹೇಳಿಕೊಂಡು ಸಮಾಧಾನ ಪಟ್ಟುಕೊಂಡೆ. ಮಾವ, ನೋಡಿ ನಾನು ಹೋಗ್ತಾ ಇದ್ದೀನಿ, ಇನ್ನು ನಿಮಗೆ ಬೆಳಿಗ್ಗೆ ಶುಗರ್ಲೆಸ್ ಚಾ ಯಾರು ಮಾಡಿಕೊಡ್ತಾರೆ ಎಂದು ಅವರ ಪಕ್ಕ ನಡೆಯುತ್ತಾ ಕೇಳಿದೆ. ಉತ್ತರ ಬರಲಿಲ್ಲ. ಹೋಗ್ಲಿ ಬಿಡು ಎಂದು ನನ್ನಮ್ಮನ ಬಳಿ ಕುಳಿತಿದ್ದ ಅತ್ತೆಯ ಬಳಿ ನಡೆದು ಅವರ ಮಡಿಲಲ್ಲಿ ತಲೆ ಇಟ್ಟು, ಅತ್ತೆ ಇನ್ಯಾರನ್ನು ನೂರು ಸಲ ಕರಿತೀರಿ? ಶ್ರುತಿ ಎದ್ಯಾ? ಶ್ರುತಿ ನೀರ್ತಾ? ಶ್ರುತಿ ಬಾ ಟಿ ವಿ ನೋಡೋಣ. ನೋಡೆ ಶ್ರುತಿ, ನಿಂಗೆ ಘಾಟಿ ಅತ್ತೆ ಸಿಗಬೇಕಿತ್ತು ಕಣೆ ಅಂತ ಯಾರಿಗೆ ಆಡ್ಕೋತೀರಾ ಅತ್ತೆ? ನಾನು ಅಮ್ಮನ ಮನೆಗೆ ಎರಡು ದಿನ ಹೋಗ್ತೀನಿ ಅಂತ ಹೇಳಿದರೆ ಸಾಕು, ಮುಖ ದಪ್ಪ ಮಾಡಿ ಕೋಣೆ ಸೇರ್ತಾ ಇದ್ರಿ ಅಲ್ವಾ? ಈಗ ನೋಡಿ ಅತ್ತೆ, ಯಾರಿಗೂ ಹೇಳ್ದೆ ಹೊರಟೆ. ಈಗ ಕೂಡ ನನ್ನ ಜೊತೆ ಕೋಪ ಮಾಡ್ಕೋಬೇಡಿ ಅತ್ತೆ ಎಂದೇಳಿ ಪಕ್ಕಕ್ಕೆ ತಿರುಗಿದೆ. ಅಣ್ಣ ಕಾಣಿಸಿದ. ಅಣ್ಣ, ನೀನು ಅಳ್ತಾ ಇದೀಯಾ? ನಿನ್ನ ಕಣ್ಣಲ್ಲಿ ನನ್ನ ಮದುವೆ ದಿನ ಬಿಟ್ಟು ಬೇರೆ ಯಾವತ್ತೂ ನಾನು ನೀರು ನೋಡಲಿಲ್ಲ. ನೀನು ಈಗ ಹತ್ರ ಹೇಗೋ ಅಪ್ಪ ಅಮ್ಮ ಅತ್ತಿಗೆನ ಚೆನ್ನಾಗಿ ನೋಡ್ಕೋಣ. ಅಮ್ಮನ ಪಕ್ಕ ಕುಳಿತು ಅಳುತ್ತಿದ್ದ ಅಣ್ಣನ ಮುಂದೆ ಕೂತು ಹೇಳಿ ಪಕ್ಕದಲ್ಲಿ ಕುಳಿತಿದ್ದ ನನ್ನ ಅತ್ತಿಗೆಯ ಹೊಟ್ಟೆ ಮೇಲೆ ಕೈ ಇರಿಸಿ, ಅತ್ತಿಗೆ ನಿಮ್ಮ ಹೊಟ್ಟೆಲಿ ಪಾಪು ಇದೆ ಅಲ್ವಾ? ನಿಮ್ಮ ಹೊಟ್ಟೆಲಿ ನಾನು ಮತ್ತೆ ಹುಟ್ಟು ಬಂದು ನನ್ನ ತವರನ್ನು ಸೇರ್ಲಾ ಅತ್ತಿಗೆ ಎಂದು ಪ್ರಶ್ನಿಸಿದೆ. ಅವರಿಂದಲೂ ಯಾವುದೇ ಉತ್ತರ ಬರಲಿಲ್ಲ. ಎಲ್ಲ ದೇವರ ಲೀಲೆ ಅಲ್ವಾ? ತಾಯಿ ಅಂತ ಅತ್ತೆ, ತಂದೆಯಂತ ಮಾವ, ಒಳ್ಳೆಯ ಗಂಡ ಎಲ್ಲ ಸಿಕ್ಕಿದ್ರು ನನ್ನ ಪಾಲಿಗೆ. ಆದರೆ ಯಾರ ಜೊತೆಗೂ ಜಾಸ್ತಿ ಸಮಯ ಕಳೆಯೋಕೆ ನಂಗಾಗಲಿಲ್ಲ. ನನ್ನ ಆಯುಷ್ಯ ಇಷ್ಟೇ ಅಂತ ದೇವರು ಬರೆದು ಕಳಿಸಿದ್ದ ಅಂತ ಕಾಣುತ್ತೆ. ಎಲ್ಲರನ್ನೂ ಬಿಟ್ಟು ಹೋಗ್ತಾ ಇದ್ದೀನಿ ಪ್ರೀತು, ನನ್ನ ಕ್ಷಮಿಸಿ ಎಂದು ಕೊನೆಯ ಬಾರಿ ಅವರಲ್ಲಿ ಕ್ಷಮೆ ಕೇಳಿದೆ. ಅಷ್ಟರಲ್ಲಿ ಚಟ್ಟ ಸಿದ್ಧ ಆಯಿತು ಶವಯಾತ್ರೆಗೆ. ಶಂಖ ಜಾಗಟೆಯ ಸದ್ದು ಕಿವಿಗೆ ಜೋರಾಗಿ ಕೇಳ್ತಾ ಇದೆ. ಕಿವಿ ಮುಚ್ಚಿಕೊಳ್ಳೋಕ್ಕೂ ಆಗ್ತಾ ಇಲ್ಲ. ಸ್ಮಶಾನ ತಲುಪಿ ಈಡಿನ ಮೇಲೆ ನನ್ನನ್ನು ಮಲಗಿಸಿದರು. ಪ್ರೀತು ಕೈಯಲ್ಲಿ ಬೆಂಕಿ ಕೊಡಿಸಿದರು ಮಾವ. ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದು ಸಪ್ತಪದಿ ತುಳಿದವನಿಂದಲೇ ನನ್ನ ಚಿತೆಗೆ ಅಂತಿಮ ಸ್ಪರ್ಶ. ಮುತ್ತೈದೆ ಸಾವು ಪ್ರತಿ ಹೆಣ್ಣು ಬಯಸುವ ಸಾವು. ದೇಹಕ್ಕೆ ಸಾವು, ಬೆಂಕಿಯಿಂದ ಮುಕ್ತಿ, ಆತ್ಮಕ್ಕಲ್ಲ. ನಿಮಗೆ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.